Hello everyone, ನನ್ನ ಹೊಸ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನನ್ನ ಹೆಸರು ಪಲ್ಲವಿ, ನಾನು ಅಪ್ಪಟ ಬೆಂಗಳೂರು ಹುಡುಗಿ. ಆದರೆ ಈಗ ನಾನು ಸದ್ಯಕ್ಕಿರೋದು ಐರ್ಲೆಂಡಲ್ಲಿ. ಹೌದು, ಬೆಂಗಳೂರು ಹುಡುಗಿ ಐರ್ಲೆಂಡಲ್ಲಿ ಏನು ಮಾಡ್ತಿದ್ದಾಳೆ ಅಂತ ತುಂಬ ಜನಗಳಿಗೆ ಪ್ರಶ್ನೆ ಇರುತ್ತೆ ಅಂತ ಗೊತ್ತು. ನಾನು ನನ್ನ ಮಾಸ್ಟರ್ಸ್ ಮಾಡೋಕ್ಕೆ ಜಾನ್ ಟ್ವೆಂಟಿ ಟ್ವೆಂಟಿ ಫೋರ್ ಇಂಟೇಕಿಗೆ ಬಂದಿದ್ದು. ಈಗಾಗಲೇ ಬಂದು ಆರು ಏಳು ತಿಂಗಳಾಗಿದೆ. ನಾನು ನನ್ನ ಲೈಫ್ನ ಹ್ಯಾಪಿಯಾಗಿ ಲೀಡ್ ಮಾಡ್ತಿದ್ದೀನಿ. ಅದ್ರ ಜೊತೆಗೆ ಫ್ಯಾಮ್ಲಿನ ಬಿಟ್ಟಿದ್ದೀನಿ ಅನ್ನೋ ಬೇಜಾರು ಕೂಡ ಇದೆ. ಫ್ಯಾಮ್ಲಿ ಇಂಪಾರ್ಟೆನ್ಸ್ ಗೊತ್ತಾಗೋದೆ ಫ್ಯಾಮ್ಲಿಯಿಂದ ದೂರ ಇದ್ದಾಗ. ನನಗೆ ಗೊತ್ತು, ನನ್ನ ಥರನೇ ತುಂಬ ಜನಗಳಿಗೆ ಆಸೆ ಇರುತ್ತೆ, ಅವ್ರ ಡ್ರೀಮ್ ಇರುತ್ತೆ ಅಂತ, ಬೇರೆ ಒಂದು ದೇಶಕ್ಕೆ ಹೋಗಿ ವರ್ಕ್ ಮಾಡಬೇಕು, ಇಲ್ಲ ಸ್ಟಡೀಸ್ ಮಾಡಬೇಕು, abroad ಲೈಫ್ನ ಲೀಡ್ ಮಾಡಬೇಕು ಅಂತ ತುಂಬ ಜನಗಳಿಗೆ ಆಸೆ ಇರುತ್ತೆ ಗೊತ್ತು. ನಿಮ್ಮೆಲ್ಲರ ಥರನೂ ನಾನು ಒಂದು ಪುಟ್ಟ ಆಸೆ ಕಂಡಿದ್ದೆ, ಮಾಸ್ಟರ್ಸ್ ಮಾಡಬೇಕು ಅಂತ. ಅಬ್ರಾಡಲ್ಲಿ ಮಾಡಿದ್ರೆ ಹೇಗಿರುತ್ತೆ ನೋಡೋಣ ಅಂತ ಟ್ರೈ ಮಾಡಿದೆ. ಗಾಡ್ಸ್ ಗ್ರೇಸ್, ಫ್ಯಾಮಿಲೀಸ್ ಬ್ಲೆಸ್ಸಿಂಗ್, ನಾನು ಇವತ್ತಿಲ್ಲಿದ್ದೀನಿ ಅಂತಲೇ ಹೇಳ್ಬೋದು. ನಾನು ಇಲ್ಲಿಗೆ ಬರೋಕ್ಕೆ ಮೇನ್ ಸಪೋರ್ಟ್ ಆಗಿದ್ದು ನನ್ನ ಪೇರೆಂಟ್ಸ್ಗೆ, ನನ್ನ ಫ್ಯಾಮ್ಲಿ, ನನ್ನ ಸಿಬ್ಲಿಂಗ್ಸ್, ಹಾಗೆ ನನ್ನ ಫ್ರೆಂಡ್ಸ್ಗೆ ನೋ ಅ ಬಿಗ್ thanks ಅಂತಲೇ ಹೇಳ್ತೀನಿ. Without their support I couldn't make it definitely. So ನಾನು ಆಲ್ರೆಡಿ ನನ್ನ ಲೈಫ್ನ ಇಲ್ಲಿ ತುಂಬ ಎಂಜಾಯ್ ಮಾಡ್ತಿದ್ದೀನಿ ವಿತ್ ಆಲ್ the struggles ಅಂತಲೇ ಹೇಳ್ಬೋದು. ಒಂದೊಂದ್ಸಲ ಕಷ್ಟ ಆಗುತ್ತೆ, but the same time it's nice living a abroad life ಅಂತ ಹೇಳ್ಬೋದು. ಸೊ ನಾನಿಲ್ಲಿ ಏನೇನೆಲ್ಲ ಮಾಡ್ತೀನಿ, ಲೈಕ್ ನನ್ನ ಲೈಫ್ ಸ್ಟೈಲ್ ಹೇಗಿರುತ್ತೆ, ನನ್ನ ಡೈಲಿ ರೂಟೀನ್ ಹೇಗಿರುತ್ತೆ, ಆರ್ ಲೈಫ್ ಇನ್ ಐರ್ಲೆಂಡ್ ಹೇಗಿರುತ್ತೆ ಅಂತ ನಾನು ನಿಮಗೆ ಮುಂದೆ ಬರೋ ವಿಡಿಯೋಸ್ ಎಲ್ಲ ತೋರಿಸ್ತಾ ಹೋಗ್ತೀನಿ. ಹಾಗೆ ಐರ್ಲೆಂಡ್ನ ಕಲ್ಚರ್, ಐರ್ಲೆಂಡಲ್ಲಿರೋ ಲೈಫ್ ಸ್ಟೈಲ್, ಇವರ ಒಂದು ಕಲ್ಚರ್ ಎಲ್ಲ ಹೇಗಿರುತ್ತೆ ಅಂತ ನಾನು ನಿಮಗೆ ಮುಂದಿನ ವಿಡಿಯೋಸಲ್ಲಿ ತಿಳಿಸ್ತಾ ಹೋಗ್ತೀನಿ. ನಾನು ಆಲ್ರೆಡಿ ತುಂಬ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ನಾವು ತುಂಬ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡಿದ್ದೀನಿ. ಮುಂದೆ ಕೂಡ ಪ್ಲಾನ್ ಇದೆ ತುಂಬ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಂತ. ಸೊ ನಾನು ಎಲ್ಲೆಲ್ಲಿ ಹೋಗ್ತೀನಿ, ಏನೇನು ಮಾಡ್ತೀನಿ, ಯಾವ್ಯಾವ ಪ್ಲೇಸಸ್ನ ವಿಸಿಟ್ ಮಾಡ್ತೀನಿ, ಅದನ್ನ ಎಲ್ಲ ನಿಮ್ಮ ಜೊತೆನೂ ಶೇರ್ ಮಾಡಬೇಕು ಅಂತ I am so excited. ನನ್ನ ಒಂದು ಅಬ್ರಾಡ್ ಎಕ್ಸ್ಪೀರಿಯನ್ಸ್ನ ನಿಮ್ಮೊಂದಿಗೆ ಶೇರ್ ಮಾಡೋಕ್ಕೆ ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ ಆ್ಯಂಡ್ I am ready ಅಂತಲೇ ಹೇಳ್ಬೋದು. I I hope you guys support me. With all your support let's go forward ಅಂತ ಹೇಳ್ತಾ, ಸೊ ಇನ್ನು ಯಾಕೆ ತಡ ಮಾಡ್ತಿದ್ರ, ಹೋಗಿ ಸಬ್ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಅಂತ ಹೇಳ್ತಾ, ಇಷ್ಟ ಆಗಿತ್ತು ನನ್ನ ಫಸ್ಟ್ ವಿಡಿಯೋ. ಮುಂದೆ ಬರೋ ವಿಡಿಯೋಸಲ್ಲಿ ನಾನು ಬೇರೆ ಬೇರೆ ಅಪ್ಡೇಟ್ಸ್ ಎಲ್ಲ ಕೊಡ್ತಾ ಇರ್ತೀನಿ. ನಿಮಗೆ ಏನೇ ಡೌಟ್ಸ್ ಇದ್ರು ರಿಲೇಟೆಡ್ ಟು ಲೈಕ್ ಕಾಲೇಜ್ಗಾಗಲಿ ಬೇರೆ ಏನೇ ಡೌಟ್ಸ್ ಇದ್ರು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ನಾನು ಕೆಳಗಡೆ ಮೆನ್ಷನ್ ಮಾಡಿರೋ ಇನ್ಸ್ಟಾಗ್ರಾಮ್ ಐಡಿನ ಫಾಲೋ ಮಾಡಿ, ಅಲ್ಲಿ ಕೂಡ ನಾನು ನಿಮಗೆಲ್ಲ ಅಪ್ಡೇಟ್ಸ್ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದಿನ ವಿಡಿಯೋ ಅಲ್ಲಿ ಸಿಗೋವರೆಗೂ take care, love you all, bye. Don't forget to like, share and subscribe this YouTube channel. See you all, bye.